ಆ ದಿನ ಸಮಯ ಬೆಳಗ್ಗೆ 11 ಗಂಟೆ ಆಗಿತ್ತು. ಎಲ್ಲ ಬ್ಯಾಂಕ್ಗಳಿಗಿಂತಲೂ ಆ ಬ್ಯಾಂಕ್ ಬಹುದೊಡ್ಡ ಬ್ಯಾಂಕ್ ಆಗಿತ್ತು. ಅಲ್ಲದೆ ಹೆಚ್ಚು ಶ್ರೀಮಂತರ ಖಾತೆಗಳನ್ನು ಹೊಂದಿದ್ದ ಬ್ಯಾಂಕ್ ಕೂಡ ಆಗಿತ್ತು. ಇನ್ನು ಅದೇ ಸಮಯದಲ್ಲಿ ಸ್ವಲ್ಪ ಗಡ್ಡ ಬೆಳೆಸಿಕೊಂಡಿರುವ ಒಬ್ಬ ವೃದ್ಧರು ಸರ್ವೇ ಸಾಧಾರಣ ಬಟ್ಟೆಗಳನ್ನು ಧರಿಸಿ ಒಂದು ಕೈಯಲ್ಲಿ ಹಳೆಯ ಕವರನ್ನು ಹಿಡಿದುಕೊಂಡು ಬ್ಯಾಂಕ್ ಒಳಗೆ ಹೋಗುತ್ತಾರೆ. ಅಲ್ಲಿ ಒಳಗಡೆ ನೋಡಿದರೆ ಅವರಿಗೆ ತುಂಬಾ ಜನರು ಬ್ಯಾಂಕ್ ಸಿಬ್ಬಂದಿಗಳು ತುಂಬಿಕೊಂಡಿದ್ದರು. ಆದರೆ ಸಾಮಾನ್ಯ ಬಟ್ಟೆಗಳನ್ನು ಧರಿಸಿದ ಈ ವಯಸ್ಸಾದ ಅಜ್ಜ ಬ್ಯಾಂಕಿನೊಳಗೆ ಕಾಲಿಟ್ಟ ತಕ್ಷಣ ಎಲ್ಲರ ದೃಷ್ಟಿಯು ಇವರ ಮೇಲೆ ಬಿತ್ತು. ಆ ಬ್ಯಾಂಕಿನಲ್ಲಿ ಎಲ್ಲರೂ ಆ ವಯಸ್ಸಾದ ಅಜ್ಜನನ್ನು ವಿಚಿತ್ರವಾಗಿ ನೋಡುತ್ತಿದ್ದರು. ಆ ವಯಸ್ಸಾದ ಹಿರಿಯ ವ್ಯಕ್ತಿಯ ಹೆಸರು ಮೋಹನ್ ಸಿಂಗ್. ಒಂದು ಕೈಯಲ್ಲಿ ನಡೆಯುವುದಕ್ಕೋಸ್ಕರ ಕೋಲನ್ನು ಹಿಡಿದುಕೊಂಡು ಮತ್ತೊಂದು ಕೈಯಲ್ಲಿ ಒಂದು ಹಳೆಯ ಕವರನ್ನು ಹಿಡಿದು ಬ್ಯಾಂಕಲ್ಲಿ ನಿಂತುಕೊಂಡು ಸುತ್ತಲೂ ನೋಡುತ್ತಿದ್ದರು. ಕೌಂಟರ್ ಎಲ್ಲಿದೆ ಎಂದು ತಿಳಿದ ಬಳಿಕ ಆ ಕಡೆಗೆ ನಿಧಾನವಾಗಿ ಹೋಗುತ್ತಿದ್ದರು. ಅಲ್ಲಿ ಕಸ್ಟಮರ್ ಕೇರ್ ಯೂನಿಟಲ್ಲಿ ಒಬ್ಬ ಮಹಿಳಾ ಸಿಬ್ಬಂದಿ ಇದ್ದರು. ಅವಳ ಹೆಸರು ಮಾಲಾ. ಆಕೆ ಇನ್ನೂ ಹೊಸದಾಗಿ ಕೆಲಸಕ್ಕೆ ಸೇರಿಕೊಂಡಿದ್ದಳು. ನೋಡಿ ಮೇಡಮ್, ನನ್ನ ಅಕೌಂಟ್ನಲ್ಲಿ ಏನಾಗಿದೆ ಅಂತ, ಯಾಕಂದರೆ ಅದೀಗ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಒಮ್ಮೆ ನನ್ನ ಅಕೌಂಟನ್ನು ಪರಿಶೀಲನೆ ಮಾಡಿ ಎಂದು ಆ ಕವರನ್ನು ಆಕೆ ಬಳಿ ನೀಡಿದರು ಆ ಅಜ್ಜ. ಆಕೆ ಅವರನ್ನು ನೋಡಿದ ತಕ್ಷಣ ಅವರು ಹಾಕಿಕೊಂಡಿರುವ ಬಟ್ಟೆಗಳನ್ನು ನೋಡಿ ಮಾತನಾಡತೊಡಗಿದಳು. ತಾತ, ನೀವು ದಾರಿ ತಪ್ಪಿ ಇಲ್ಲಿಗೆ ಬಂದಿದ್ದೀರಾ ಎಂದು ಅನಿಸುತ್ತದೆ. ಯಾಕಂದರೆ ನಿಮ್ಮಂಥವರಿಗೆ ಈ ಬ್ಯಾಂಕ್ನಲ್ಲಿ ಅಕೌಂಟ್ ಇರುವುದಿಲ್ಲ ಎಂದು ನಾನು ಅಂದುಕೊಳ್ಳುತ್ತಿದ್ದೇನೆ ಎಂದು ವ್ಯಂಗ್ಯವಾಗಿ ಆ ತಾತನಿಗೆ ಹೇಳಿದಳು. ಆಗ ಆ ವಯಸ್ಸಾದ ಮೋಹನ್ ಸಿಂಗ್ ಕೋಪಿಸಿಕೊಳ್ಳದೆ ನಿಧಾನವಾಗಿ ಹೇಳಿದರು, ಮೇಡಮ್, ಒಂದು ಸಾರಿ ನೀವು ಈ ಡೀಟೇಲ್ಸನ್ನು ತೆಗೆದು ನೋಡಿ ಎಂದು ಹೇಳಿದರು. ಆಗ ಆಕೆ ಅರ್ಥವಾಗದೆ ಸ್ವಲ್ಪ ಸಮಯ ಹಿಡಿಯುತ್ತಿದೆ, ನಾನು ನಿಮ್ಮನ್ನು ನಂತರ ಕರೆಯುತ್ತೇನೆ, ಅಲ್ಲಿಯವರೆಗೆ ನೀವು ಆ ಚೇರ್ ಮೇಲೆ ಕುಳಿತು ಕಾಯುತ್ತೀರಿ ಎಂದು ಹೇಳಿದಳು. ಸರಿ ಎಂದು ಮೋಹನ್ ಸಿಂಗ್ ಅಲ್ಲಿಂದ ಒಂದು ಚೇರ್ ಮೇಲೆ ಹೋಗಿ ಕುಳಿತುಕೊಂಡರು. ಇತ್ತ ಮಾಲಾ ತನ್ನ ಕೆಲಸದಲ್ಲಿ ತೊಡಗಿಕೊಂಡಳು. ವಯಸ್ಸಾದ ಅಜ್ಜ ಬಂದು ಈಗಾಗಲೇ ತುಂಬ ಸಮಯ ಕಳೆದಿತ್ತು. ಇನ್ನು ಕಾದು ಕಾದು ಸಾಕಾದ ನಂತರ ಮೋಹನ್ ಸಿಂಗ್ ಅವರು ಮತ್ತೆ ಮಾಲಾ ಬಳಿ ಬಂದು, ಮೇಡಮ್, ನೀವು ತುಂಬ ಬ್ಯುಸಿ ಇರುವ ಹಾಗೆ ಕಾಣಿಸುತ್ತದೆ, ಆದ್ದರಿಂದ ನಿಮ್ಮ ಮ್ಯಾನೇಜರ್ಗೆ ಸ್ವಲ್ಪ ಕರೆ ಮಾಡಿ, ನನಗೆ ಅವರ ಬಳಿ ಸ್ವಲ್ಪ ಕೆಲಸ ಇದೆ, ನಾನು ಅವರ ಬಳಿ ಮಾತನಾಡಬೇಕು ಎಂದು ಹೇಳುತ್ತಾರೆ. ಆ ಮಾತನ್ನು ಕೇಳಿದ ಮಾಲಾ ಬೇಸರದಿಂದ ಇವರನ್ನ ಮ್ಯಾನೇಜರೇ ಸಂಭಾಳಿಸಬೇಕು ಎನ್ನುತ್ತಾ ಮ್ಯಾನೇಜರ್ಗೆ ಫೋನ್ ಮಾಡುತ್ತಾಳೆ. ಸರ್, ನಿಮ್ಮನ್ನು ಇಲ್ಲಿರುವ ಒಬ್ಬ ವಯಸ್ಸಾದ ವೃದ್ಧ ಭೇಟಿಯಾಗಬೇಕಂತೆ, ಅವರು ನಿಮ್ಮ ಬಳಿ ಏನು ಮಾತನಾಡಬೇಕಂತೆ, ನೀವು ಪರ್ಮಿಷನ್ ಕೊಟ್ಟರೆ ನಿಮ್ಮ ಕ್ಯಾಬಿನ್ ಒಳಗೆ ಕಳಿಸುತ್ತೇನೆ ಎಂದು ಹೇಳಿದಳು. ಇನ್ನು ಆ ಕಡೆಯಿಂದ ಫೋನಿನಿಂದಲೇ ಮಾತಾಡುತ್ತಾ ಮ್ಯಾನೇಜರ್ ಕ್ಯಾಬಿನ್ ಗ್ಲಾಸ್ನಿಂದಲೇ ಮೋಹನ್ ಸಿಂಗ್ ಅವರನ್ನು ನೋಡುತ್ತಿದ್ದರು. ಆತನನ್ನು ಆತನ ವೇಷಭೂಷಣಗಳನ್ನು ಗಮನಿಸಿದ ಮೇಲೆ, ಮಾಲಾ, ನೀವು ಏನು ಹೇಳುತ್ತಿದ್ದೀರಾ? ಅವರು ನನ್ನನ್ನು ಭೇಟಿಯಾಗಬೇಕೆ? ಅವರು ನಿಜವಾಗಿಯೂ ನಮ್ಮ ಬ್ಯಾಂಕಿನಲ್ಲಿ ಖಾತೆ ಹೊಂದಿದ್ದಾರಾ ಎಂದು ಕೇಳಿದರು. ಸರ್, ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಅವರ ಡೀಟೇಲ್ಸನ್ನು ಚೆಕ್ ಮಾಡಿಲ್ಲ, ನಾನು ಸ್ವಲ್ಪ ಬ್ಯುಸಿಯಾಗಿದ್ದೆ, ಹಾಗಾಗಿ ಅವರು ನಿಮ್ಮ ಜೊತೆ ಮಾತನಾಡಲೇಬೇಕು ಎಂದು ಕೇಳಿದ್ದರಿಂದ ನಿಮಗೆ ಫೋನ್ ಮಾಡಿದೆ. ಬಹುಶಃ ಅವರು ಸಾಲ ತೆಗೆದುಕೊಳ್ಳಲು ಬಂದಿರಬಹುದು, ನೀನು ಅವರಿಗೆ ಸ್ವಲ್ಪ ಹೊತ್ತಿನವರೆಗೆ ಕಾಯುವುದಕ್ಕೆ ಹೇಳು ಎಂದು ಹೇಳಿ ಅವರು ಕೂತು ಕಾದು ಕಾದು ಸಾಕಾಗಿ ಸಂಜೆಯಾಗುತ್ತದೆ, ಆನಂತರ ಅವರೇ ಎದ್ದು ಹೊರಟು ಹೋಗುತ್ತಾರೆ ಎಂದು ಹೇಳಿದರು ಮ್ಯಾನೇಜರ್. ಮಾಲಾ ಕೂಡ ಮ್ಯಾನೇಜರ್ ಹೇಳಿದಂತೆ ಅಜ್ಜನನ್ನು ವೇಟಿಂಗ್ ರೂಮ್ನಲ್ಲಿ ಕೂರಿಸಿ ತನ್ನ ಕೆಲಸದಲ್ಲಿ ಬ್ಯುಸಿಯಾದಳು. ಈಗಲೂ ಆ ಬ್ಯಾಂಕ್ನಲ್ಲಿ ಎಲ್ಲ ಸಿಬ್ಬಂದಿಗಳು ಮೋಹನ್ ಸಿಂಗ್ ಅವರನ್ನು ತುಂಬ ವಿಚಿತ್ರವಾಗಿ ನೋಡುತ್ತಿದ್ದರು.
ಇನ್ನು ಕೆಲವು ಶ್ರೀಮಂತ ಖಾತಾದಾರರು ಬಡವನ ಹಾಗೆ ಕಾಣಿಸುತ್ತಿರುವ ಮೋಹನ್ ಸಿಂಗ್ ಅವರನ್ನು ನೋಡಿ, ಇಂಥವರಿಗೆಲ್ಲ ಇಲ್ಲಿ ಏನು ಕೆಲಸ ಇರುತ್ತದೆ, ಅದು ಇಷ್ಟು ದೊಡ್ಡ ಬ್ಯಾಂಕಲ್ಲಿ ಒಂದು ವೇಳೆ ಇವರು ಅಕೌಂಟ್ ಹೊಂದಲು ಸಾಧ್ಯವೇ ಎಂದು ಅವರೇ ಮಾತನಾಡಿಕೊಳ್ಳತೊಡಗಿದರು. ಇನ್ನು ಅವರ ಪಿಸು ಮಾತುಗಳು ಮೋಹನ್ ಸಿಂಗ್ ಅವರಿಗೆ ಕೇಳುತ್ತಿದ್ದವು. ಆದರೆ ಮೋಹನ್ ಸಿಂಗ್ ಅವರ ಯಾವುದೇ ಮಾತಿಗೂ ಪ್ರತಿಕ್ರಿಯಿಸುವುದಿಲ್ಲ, ಮೌನವಾಗಿಯೇ ಕುಳಿತುಕೊಳ್ಳುತ್ತಾರೆ. ಯಾವಾಗ ಮ್ಯಾನೇಜರ್ ಕರೆಯುತ್ತಾರೋ ಅವರು ನನ್ನನ್ನು ಬೇಗ ಕರೆದರೆ ಸಾಕು, ನನ್ನ ಕೆಲಸವನ್ನು ಮುಗಿಸಿಕೊಂಡು ಹೊರಡಬೇಕು ಎಂದು ಕಾಯುತ್ತಿರುತ್ತಾರೆ. ಇನ್ನು ಆ ಬ್ಯಾಂಕಲ್ಲಿ ಮತ್ತೊಬ್ಬ ಸಿಬ್ಬಂದಿ ಇದ್ದ. ಆತ ತುಂಬ ಓದಿಕೊಂಡಿದ್ದ. ಆದರೆ ಅವನಿಗೆ ತುಂಬ ಸಣ್ಣ ಕೆಲಸ ನೀಡಲಾಗಿತ್ತು. ಆದರೆ ಆತ ತುಂಬ ಒಳ್ಳೆಯ ವ್ಯಕ್ತಿತ್ವ ಹೊಂದಿದ್ದನು. ಇನ್ನು ಸುಂದರ್ ಬ್ಯಾಂಕ್ ಕೆಲಸದ ಮೇಲೆ ಹೊರಹೋಗಿದ್ದನು. ಈಗ ತಾನೇ ಬ್ಯಾಂಕ್ ಒಳಗೆ ಬರುತ್ತಾನೆ. ಒಳಗೆ ಬಂದವನೇ ವೇಟಿಂಗ್ ರೂಮ್ನಲ್ಲಿ ಕುಳಿತಿದ್ದ ಹಿರಿಯ ವ್ಯಕ್ತಿಯನ್ನು ನೋಡುತ್ತಾನೆ. ಅಲ್ಲಿ ಕುಳಿತಿರುವವರೆಲ್ಲರೂ ಅಜ್ಜನ ಬಗ್ಗೆ ಮಾತನಾಡುತ್ತಿರುವುದನ್ನು ಗಮನಿಸುತ್ತಾರೆ ಸುಂದರ್. ಕೆಲವರು ಹೇಳುತ್ತಿದ್ದರು, ಈ ಅಜ್ಜ ಭಿಕ್ಷೆ ಬೇಡುವ ಹಾಗೆ ಕಾಣಿಸುತ್ತಿದ್ದಾನೆ. ಇನ್ನು ಕೆಲವರು ಮಗಳ ಮದುವೆಗೆ ಸಾಲ ಕೇಳಲು ಬಂದಿರುವ ಬಡವನಿರಬಹುದು ಎಂದು, ಮತ್ತು ಕೆಲವರು ಈ ಬಡವನಿಗೆ ಈ ಬ್ಯಾಂಕಿನಲ್ಲಿ ಏನು ಕೆಲಸ ಇರುತ್ತದೆ ಎಂದು ಅವರವರ ಬುದ್ಧಿಗೆ ಅನುಸಾರವಾಗಿ ಮಾತನಾಡುತ್ತಿದ್ದರು. ಈ ಮಾತುಗಳೆಲ್ಲವೂ ಸುಂದರ್ ಕಿವಿಗೆ ಬೀಳುತ್ತವೆ. ಆಗ ಸುಂದರ್ ನೇರವಾಗಿ ಮೋಹನ್ ಸಿಂಗ್ ಬಳಿಗೆ ಹೋಗಿ, ಅಜ್ಜರವರೇ, ಇಲ್ಲಿ ಯಾವ ಕೆಲಸದ ಮೇಲೆ ಬಂದಿದ್ದೀರಾ ಎಂದು ತುಂಬಾ ಗೌರವದಿಂದ ಮಾತನಾಡಿಸುತ್ತಾನೆ. ಮತ್ತೆ ಯಾರಿಗಾಗಿ ಕಾಯುತ್ತಿದ್ದೀರಾ ಎಂದು ಕೇಳಿದನು. ಸರ್, ನಾನು ಬ್ಯಾಂಕ್ ಮ್ಯಾನೇಜರನ್ನು ಭೇಟಿಯಾಗಬೇಕು, ತುಂಬ ಸಮಯದಿಂದ ಕಾಯುತ್ತಿದ್ದೇನೆ ಎನ್ನುವ ವಿಷಯವನ್ನು ಸುಂದರ್ ಬಳಿ ಹೇಳುತ್ತಾರೆ ಅಜ್ಜ. ಆಗ ಸುಂದರ್, ಅಜ್ಜ, ನಾನು ಈಗಲೇ ಬ್ಯಾಂಕ್ ಮ್ಯಾನೇಜರ್ ಬಳಿ ಮಾತನಾಡಿ ಬರುತ್ತೇನೆ ಎಂದು ಹೇಳಿ ಮ್ಯಾನೇಜರ್ ಕ್ಯಾಬಿನ್ ಒಳಗೆ ಹೋಗುತ್ತಾನೆ. ಮ್ಯಾನೇಜರ್ ಬಳಿ ಅಜ್ಜನ ಬಗ್ಗೆ ಸುಂದರ್ ಹೇಳಿದಾಗ, ಹೌದು, ನಾನೇ ಅವರನ್ನು ಅಲ್ಲಿ ವೆಯ್ಟ್ ಮಾಡುವುದಕ್ಕೆ ಹೇಳಿದ್ದೆ, ಅವರು ಕಾಯುತ್ತಿರುವ ವಿಷಯ ನನಗೆ ಗೊತ್ತು, ನೀನು ಬಂದು ನನಗೆ ಹೇಳಬೇಕಾಗಿಲ್ಲ, ನೀನು ನಿನ್ನ ಕೆಲಸವನ್ನು ಮಾತ್ರ ನೋಡಿಕೋ ಸುಂದರ್ ಎಂದು ಅವನಿಗೆ ಬೇರೆ ಕೆಲಸವನ್ನು ಹೇಳಿ ಅಲ್ಲಿಂದ ಕಳಿಸಿಬಿಡುತ್ತಾರೆ. ಇನ್ನು ಸುಂದರ್ ಕೂಡ ಏನೂ ಮಾಡಲಾಗದೆ, ಆ ಅಜ್ಜನಿಗೆ ಸಹಾಯ ಮಾಡಲಾಗದೆ ಹೊರಗೆ ಬಂದು ಕ್ಷಮಿಸಿ ತಾತ ಎಂದು ಹೇಳಿ ತನ್ನ ಕೆಲಸಕ್ಕೆ ಹೋಗುತ್ತಾನೆ. ಇನ್ನು ಮೋಹನ್ ಸಿಂಗ್ ಕಾಯುತ್ತಾ ತುಂಬಾ ಸಮಯ ಕಳೆದು ಹೋಗಿತ್ತು. ಎಲ್ಲ ಸಹನೆಯನ್ನು ಕಳೆದುಕೊಂಡ ಅಜ್ಜ ನಾನೇ ನೇರವಾಗಿ ಹೋಗೋಣ ಎಂದು ಆ ಕಡೆ ಹೋಗುತ್ತಿದ್ದರು. ಅದನ್ನು ಅವರ ಕ್ಯಾಬಿನ್ ಇಂದಲೇ ಗಮನಿಸಿದ ಮ್ಯಾನೇಜರ್ ಹೊರಗೆ ಹೋಗಿಬಿಡಬೇಕೆಂದು ಅವರ ಕ್ಯಾಬಿನ್ನಿಂದ ಆಚೆ ಹೊರಟು ಬಂದರು. ಎದುರುಗಡೆಯಿಂದ ಮೋಹನ್ ಸಿಂಗ್ ಎದುರಾದರು. ಆಗ ಮೋಹನ್ ಸಿಂಗ್ ಅವರು ತನ್ನ ಕೈಯಲ್ಲಿದ್ದ ಪೇಪರ್ಗಳನ್ನು ಬ್ಯಾಂಕ್ ಮ್ಯಾನೇಜರ್ ಕೈಯಲ್ಲಿಟ್ಟು, ಸರ್, ಇವುಗಳನ್ನು ಒಮ್ಮೆ ನೋಡಿ, ಸರಿಯಾಗಿ ಕೆಲಸ ಮಾಡುತ್ತಿಲ್ಲ, ಏನಾಗಿದೆ ಎಂದು ನೀವು ಒಂದು ಸಾರಿ ನನ್ನ ಅಕೌಂಟ್ ಚೆಕ್ ಮಾಡಿ ನನಗೆ ತಿಳಿಸಿ ಎಂದರು. ಆಗ ಬ್ಯಾಂಕ್ ಮ್ಯಾನೇಜರ್, ನಿಮ್ಮ ಅಕೌಂಟ್ನಲ್ಲಿ ಹಣ ಇಲ್ಲದಿದ್ದರೆ ಅದು ಹೇಗೆ ನಡೆಯುತ್ತದೆ ಹೇಳಿ? ಬಹುಶಃ ನೀವು ನಿಮ್ಮ ಖಾತೆಗೆ ಹಣವನ್ನು ಜಮಾ ಮಾಡಿಲ್ಲವೆನಿಸುತ್ತದೆ, ಆದ್ದರಿಂದ ನಿಮ್ಮ ಅಕೌಂಟ್ ಲೇವಾದೇವಿ ನಿಂತು ಹೋಗಿದೆ ಎಂದು ಆ ಕವರಲ್ಲಿ ಏನಿದೆ ಎಂದು ನೋಡದೆ ತುಂಬ ಕೇವಲವಾಗಿ ಮಾತನಾಡುತ್ತಾರೆ. ಏನಾಗಿದೆ ಅನ್ನೋದನ್ನು ತಿಳಿದುಕೊಂಡು ನನಗೆ ವಿವರಿಸಿ, ಯಾವುದನ್ನು ತೆಗೆದು ನೋಡದೆ ನೀವು ಈ ರೀತಿ ಮಾತನಾಡಬೇಡಿ ಸರ್ ಎಂದು ಅಜ್ಜ ಹೇಳಿದರು. ಆಗ ಬ್ಯಾಂಕ್ ಮ್ಯಾನೇಜರ್ ನಗುತ್ತಾ, ನೋಡಿ, ನನಗೆ ಬ್ಯಾಂಕಿನಲ್ಲಿ ತುಂಬ ಅನುಭವವಿದೆ, ಅಕೌಂಟ್ ಏಕೆ ಕೆಲಸ ಮಾಡುತ್ತಿಲ್ಲ ಎಂದು ನನಗೆ ಗೊತ್ತಾಗುತ್ತದೆ. ಯಾವುದೇ ಪೇಪರ್ಸ್ ಆಗಲಿ ಅದರ ಬಗ್ಗೆ ಡೀಟೇಲ್ಸ್ ಆಗಲಿ ಚೆಕ್ ಮಾಡುವ ಅವಶ್ಯಕತೆ ಇಲ್ಲ, ನನಗೆ ಎಲ್ಲ ವಿಷಯವೂ ಹಾಗೆ ತಿಳಿಯುತ್ತದೆ. ಇಲ್ಲಿ ನಿಮ್ಮಂತಹವರನ್ನು ನಾನು ಎಷ್ಟೋ ಜನರನ್ನು ನೋಡಿದ್ದೇನೆ ಎಂದು ಮ್ಯಾನೇಜರ್ ಎಂಬ ಅಹಂಯಿಂದ ಮಾತನಾಡುತ್ತಾನೆ. ಸದ್ಯಕ್ಕೆ ಈಗ ನೀವು ಇಲ್ಲಿಂದ ಬೇಗ ಹೊರಡಿ, ಇಲ್ಲದಿದ್ದರೆ ನಿಮ್ಮ ವೇಷಭೂಷಣವನ್ನು ನೋಡಿ ಇಲ್ಲಿ ಬಂದಿರುವ ಬ್ಯಾಂಕ್ ಸಿಬ್ಬಂದಿ ಎಲ್ಲರೂ ಒಂದು ರೀತಿ ಫೀಲ್ ಆಗುತ್ತಿದ್ದಾರೆ ಎಂದು ಆ ಹಿರಿಯರು ಧರಿಸಿದ್ದ ಬಟ್ಟೆಗಳ ಬಗ್ಗೆ ಅವಹೇಳನ ಮಾಡಿ ಮಾತನಾಡುತ್ತಾರೆ. ಆಗ ಮೋಹನ್ ಸಿಂಗ್ ತನ್ನ ಕೈಯಲ್ಲಿರುವ ಕವರನ್ನು ಮ್ಯಾನೇಜರ್ ಟೇಬಲ್ ಮೇಲೆ ಇರಿಸಿ, ಪರವಾಗಿಲ್ಲ ಸರ್, ಈಗ ನಾನು ಹೋಗುತ್ತೇನೆ, ಆದರೆ ಈ ಕವರನ್ನು ನೀವು ಒಂದು ಸಲ ಪರಿಶೀಲಿಸಬೇಕು ಎಂದು ಹೇಳಿ ಹೋಗುತ್ತಾ ಮತ್ತೊಮ್ಮೆ ಮ್ಯಾನೇಜರ್ ಕಡೆ ತಿರುಗಿ ನೋಡಿ, ಸರ್, ನೀವು ಈ ರೀತಿ ಕೆಲಸ ಮಾಡುತ್ತಿದ್ದರೆ ತುಂಬ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಹೇಳಿ ಹೊರಗೆ ಬಂದರು. ಆ ಮಾತುಗಳನ್ನು ಕೇಳಿದ್ದ ಮ್ಯಾನೇಜರ್ ಸ್ವಲ್ಪ ಕಂಗಾಲಾದನು. ಆದರೆ ಅದನ್ನು ಅಷ್ಟಕ್ಕೆ ಬಿಟ್ಟು ಬಿಟ್ಟರು. ವಯಸ್ಸಾದ ಈ ಅಜ್ಜ ಬೆಳಗ್ಗೆಯಿಂದ ಕಾಯಿಸಿರುವುದಕ್ಕೆ ಕೋಪದಲ್ಲಿ ಈ ರೀತಿ ಮಾತನಾಡುತ್ತಿದ್ದಾನೆ ಎಂದು ಆ ಅಜ್ಜ ಹೊರಗಡೆ ಹೋದ ನಂತರ ಜೋರಾಗಿ ಉಸಿರು ತೆಗೆದುಕೊಂಡು ನಿಟ್ಟುಸಿರು ಬಿಟ್ಟರು. ಸ್ವಲ್ಪ ಸಮಯದ ನಂತರ ಆ ವೃದ್ಧ ಕೊಟ್ಟಿದ್ದ ಕವರನ್ನು ತೆಗೆದು ನೋಡಿದರು. ಅದರಲ್ಲಿ ಆತನ ಬ್ಯಾಂಕ್ ಖಾತೆ ವಿವರಗಳಿದ್ದವು. ಆ ಪೇಪರ್ಸನ್ನು ತೆಗೆದು ಸುಂದರ್ನನ್ನು ಕರೆಸಿ, ಈ ಪೇಪರ್ಸ್ನ ಪೂರ್ತಿ ಡೀಟೇಲ್ಸ್ ಚೆಕ್ ಮಾಡಿ ನನಗೆ ಹೇಳು ಎಂದು ಹೇಳಿದರು. ಸುಂದರ್ ತನ್ನ ಕ್ಯಾಬಿನಿನ ಕಂಪ್ಯೂಟರ್ನಲ್ಲಿ ಮೋಹನ್ ಸಿಂಗ್ ಅವರ ಪೂರ್ತಿ ರೆಕಾರ್ಡನ್ನು ತಮ್ಮ ಸಿಸ್ಟಮ್ನಲ್ಲಿ ಕಲೆಕ್ಟ್ ಮಾಡುತ್ತಾರೆ. ಆ ವಿವರವನ್ನು ನೋಡುತ್ತಿದ್ದಂತೆ ಸುಂದರ್ ಶಾಕ್ ಆಗುತ್ತಾನೆ. ಏಕೆಂದರೆ ಅಲ್ಲಿಗೆ ಬಂದಿದ್ದ ಆ ಹಿರಿಯ ಅಜ್ಜ ಒಂದು ರೀತಿಯಲ್ಲಿ ಆ ಬ್ಯಾಂಕ್ನ ಯಜಮಾನನಾಗಿರುತ್ತಾನೆ. ಆ ಬ್ಯಾಂಕಲ್ಲಿ 70% ಪಾಲುದಾರಿಕೆ ಅವರದ್ದೇ ಎಂದು ತಿಳಿಯುತ್ತದೆ. ಇನ್ನು ಸುಂದರ್ ಅವರ ಪೂರ್ತಿ ವಿವರಗಳನ್ನು ತೆಗೆದುಕೊಂಡು ಮ್ಯಾನೇಜರ್ ಬಳಿ ಹೋಗುತ್ತಾನೆ. ಈಗಾಗಲೇ ಮ್ಯಾನೇಜರ್ ತನ್ನ ಕ್ಯಾಬಿನ್ನಲ್ಲಿ ಬೇರೆ ಕಸ್ಟಮರ್ ಜೊತೆ ಮಾತನಾಡುತ್ತಿರುತ್ತಾರೆ. ಗಡಿಬಿಡಿಯಿಂದ ಮ್ಯಾನೇಜರ್ ಕ್ಯಾಬಿನ್ ಒಳಗೆ ಬಂದ ಸುಂದರ್, ಸರ್, ನೀವು ಈ ತಕ್ಷಣ ಈ ಡೀಟೇಲ್ಸನ್ನು ನೋಡಿ ಎಂದು ಹೇಳಿದಾಗ ಅವರ ಎದುರಿಗಿದ್ದ ಬೇರೆ ಖಾತೆದಾರರನ್ನು ಹೊರಗೆ ಕಳಿಸಿ ಸ್ವಲ್ಪ ವೆಯ್ಟ್ ಮಾಡುತ್ತೀರಿ ಎಂದು ಹೇಳಿ ಸುಂದರ್ನನ್ನು ಕುರಿತು, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡುತ್ತಿದ್ದೀಯಾ? ಆ ವಯಸ್ಸಾದ ವ್ಯಕ್ತಿಯ ವಿವರಗಳಲ್ಲಿ ಅಂಥದ್ದೇನಿದೆ? ನಿಧಾನವಾಗಿ ಅದರ ಬಗ್ಗೆ ಕೂತು ನೋಡಿದರಾಯಿತು. ಈಗ ನನ್ನ ಬಳಿ ಅಷ್ಟು ಸಮಯವಿಲ್ಲ, ಅದನ್ನೆಲ್ಲ ನಿನ್ನ ಬಳಿಗೆ ಇರಿಸಿಕೋ ಎಂದು ಹೇಳಿ ಮತ್ತೆ ಅವರ ಕೆಲಸದಲ್ಲಿ ಬ್ಯುಸಿಯಾದರು ಮ್ಯಾನೇಜರ್. ಇನ್ನು ಏನೂ ಮಾಡಲಾಗದ ಸುಂದರ್ ಆ ವಿವರಗಳನ್ನು ತನ್ನ ಬಳಿಯೇ ಇರಿಸಿಕೊಂಡು ತನ್ನ ಕೆಲಸವನ್ನು ಮಾಡತೊಡಗಿದನು. ಇನ್ನು ಮಾರನೇ ದಿನ ಅದೇ ಸಮಯಕ್ಕೆ ಮೋಹನ್ ಸಿಂಗ್ ಮತ್ತೆ ಬ್ಯಾಂಕ್ ಒಳಗೆ ಬರುತ್ತಾರೆ. ಆತನ ಜೊತೆ ಸೂಟು ಬೂಟು ಧರಿಸಿದ ಒಬ್ಬ ವ್ಯಕ್ತಿಯನ್ನು ಕರೆದುಕೊಂಡು ಬಂದಿರುತ್ತಾರೆ. ಅವರ ಕೈಯಲ್ಲಿ ಒಂದು ಬ್ರೀಫ್ ಕೇಸ್ ಕೂಡ ಇರುತ್ತದೆ. ಇನ್ನು ಬ್ಯಾಂಕಿನೊಳಗೆ ಅವರು ಹೆಜ್ಜೆ ಇಡುತ್ತಿದ್ದಂತೆ ಎಲ್ಲರೂ ಅವರತ್ತ ದೃಷ್ಟಿ ಹಾಯಿಸುತ್ತಾರೆ. ಆ ಸೂಟು ಬೂಟು ಧರಿಸಿದ ವ್ಯಕ್ತಿ ಬ್ಯಾಂಕ್ ಮ್ಯಾನೇಜರ್ ಕಡೆ ನೋಡಿ ಅವರನ್ನು ಹೊರಗಡೆ ಬರುವಂತೆ ಹೇಳುತ್ತಾರೆ. ಆಗ ಆ ವ್ಯಕ್ತಿಯನ್ನು ನೋಡುತ್ತಾ ಭಯಬಿದ್ದವರೇ ಮ್ಯಾನೇಜರ್ ಕ್ಯಾಬಿನಿಂದ ಹೊರಗೆ ಬಂದು ಮೋಹನ್ ಸಿಂಗ್ ಮುಂದೆ ನಿಂತರು. ಆಗ ಮೋಹನ್ ಸಿಂಗ್ ಮಾತಾಡ್ತಾ, ಮ್ಯಾನೇಜರ್, ನಾನು ಹೇಳುತ್ತಿರುವ ಈ ವಿಷಯ ಕೇಳಿದರೆ ನಿಮಗೆ ತುಂಬ ಭಾರ ಎನಿಸಬಹುದು. ನಿನ್ನೆ ದಿನ ನೀವು ನನ್ನ ವಿಷಯದಲ್ಲಿ ನಡೆದುಕೊಂಡ ರೀತಿ ತುಂಬ ಅಸಹನೀಯವಾದದ್ದು. ಆದ್ದರಿಂದ ನಿಮ್ಮ ಆ ತಪ್ಪಿಗೆ ಈಗ ನೀವು ಶಿಕ್ಷೆ ಅನುಭವಿಸಲು ಸಿದ್ಧವಾಗಿರಿ ಎಂದು ಹೇಳಿದರು. ಅವರ ಮಾತುಗಳನ್ನು ಕೇಳಿದ ಮ್ಯಾನೇಜರ್, ನೀವೇಕೆ ನನಗೆ ಶಿಕ್ಷೆ ವಿಧಿಸುತ್ತೀರಾ? ಅಷ್ಟಕ್ಕೂ ನೀವು ಯಾರು ನನಗೆ ಬೆದರಿಕೆ ಹಾಕುವುದಕ್ಕೆ ಎಂದು ಕೇಳುತ್ತಾನೆ. ಆಗ ಮೋಹನ್ ಸಿಂಗ್, ನಿಮ್ಮನ್ನು ಈಗಿಂದೀಗಲೇ ಮ್ಯಾನೇಜರ್ ಪೋಸ್ಟಿಂದ ಇಳಿಸುತ್ತಿದ್ದೇನೆ. ನಿಮ್ಮ ಸ್ಥಾನಕ್ಕೆ ಇನ್ನು ಮುಂದೆ ಸುಂದರ್ ಬರಲಿದ್ದಾನೆ. ನೀವು ಇನ್ನು ಮುಂದೆ ಫೀಲ್ಡ್ ವರ್ಕ್ ಕೆಲಸ ಮಾಡಿ ಎಂದು ಹೇಳುತ್ತಾರೆ. ಆಗ ಮ್ಯಾನೇಜರ್, ಮೊದಲು ನೀವು ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿ. ನನ್ನ ಮ್ಯಾನೇಜರ್ ಪೋಸ್ಟ್ ಕಿತ್ತುಕೊಳ್ಳಲು ನೀವ್ಯಾರು? ನಿಮಗೇನು ಹಕ್ಕಿದೆ? ಸುಮ್ಮನೆ ಬಾಯಿಗೆ ಬಂದ ಹಾಗೆ ಮಾತನಾಡಬೇಡಿ ಎಂದನು.
ಆಗ ಮೋಹನ್ ಸಿಂಗ್ ಮಾತನಾಡುತ್ತಾ, ನಾನು ಈ ಬ್ಯಾಂಕಿನ ಯಜಮಾನ. ನಾನು ಈ ಬ್ಯಾಂಕಿನಲ್ಲಿ 70% ಹೂಡಿಕೆ ಮಾಡಿದ್ದೇನೆ. ನಾನು ಮನಸ್ಸು ಮಾಡಿದರೆ ನಿಮ್ಮನ್ನು ಈಗಲೇ ಕೆಲಸದಿಂದ ತೆಗೆದುಹಾಕಬಲ್ಲೆ ಎಂದು ಉತ್ತರ ನೀಡಿದರು. ಇನ್ನು ಮೋಹನ್ ಸಿಂಗ್ನ ಈ ಮಾತುಗಳನ್ನು ಕೇಳಿದ ಬ್ಯಾಂಕ್ ಸಿಬ್ಬಂದಿ ಮತ್ತು ಅಲ್ಲಿರುವ ಜನರೆಲ್ಲರೂ ಆಶ್ಚರ್ಯದಿಂದ ನೋಡುತ್ತಾ ನಿಂತು ಬಿಟ್ಟರು. ಆನಂತರ ಅವರ ಜೊತೆ ಬಂದಿದ್ದ ಸೂಟು ಬೂಟು ಧರಿಸಿದ್ದ ವ್ಯಕ್ತಿ ತನ್ನ ಕೈಯಲ್ಲಿದ್ದ ಬ್ರೀಫ್ ಕೇಸನ್ನು ತೆಗೆದು ಕೆಲವು ಡಾಕ್ಯುಮೆಂಟ್ಸ್ ಅನ್ನು ಹೊರಗೆ ತೆಗೆದು ಸುಂದರ್ನನ್ನು ಬ್ಯಾಂಕ್ ಮ್ಯಾನೇಜರ್ ಆಗಿ ಜಾರಿ ಮಾಡಿದ್ದ ಆರ್ಡರ್ ಕಾಪಿಯನ್ನು ಸುಂದರ್ ಕೈಗೆ ಕೊಟ್ಟು ಮತ್ತೊಂದು ಆರ್ಡರ್ ಕಾಪಿಯನ್ನು ತೆಗೆದು ಮ್ಯಾನೇಜರ್ ಕೈಗೆ ನೀಡಿ, ನೀವು ಇನ್ನು ಮುಂದೆ ಫೀಲ್ಡ್ ವರ್ಕ್ ಮಾಡಿ ಎಂದು ಹೇಳಿದರು. ಈಗ ಎಲ್ಲವನ್ನೂ ಅರ್ಥ ಮಾಡಿಕೊಂಡಿದ್ದ ಮ್ಯಾನೇಜರ್ ಮೋಹನ್ ಸಿಂಗ್ ಬಳಿ ಕ್ಷಮಾಪಣೆ ಕೇಳುತ್ತಾನೆ. ಆದರೆ ಮೋಹನ್ ಸಿಂಗ್ ಮಾತನಾಡುತ್ತಾ, ಅಷ್ಟಕ್ಕೂ ನಿಮ್ಮನ್ನು ಏತಕ್ಕೆ ಕ್ಷಮಿಸಬೇಕು? ನೀವು ಬ್ಯಾಂಕ್ ಒಳಗೆ ಬಂದ ಕಸ್ಟಮರ್ಗಳ ಜೊತೆ ವ್ಯವಹರಿಸುವುದು ಸರಿಯಾಗಿಲ್ಲ. ನಮ್ಮ ಬ್ಯಾಂಕ್ ನಿಯಮಗಳಿಗೆ ನೀವು ನಡೆದುಕೊಳ್ಳುವ ರೀತಿ ವಿರುದ್ಧವಾಗಿದೆ. ನೀವು ಬ್ಯಾಂಕ್ ಪಾಲಿಸಿಗಳ ಬಗ್ಗೆ ಓದಿದ್ದೀರಾ? ಬಡವ ಶ್ರೀಮಂತನೆಂಬ ಭೇದ ಭಾವ ಇಲ್ಲಿ ಇರುವುದಿಲ್ಲ. ಇಲ್ಲಿ ಯಾರನ್ನೂ ಕೂಡ ಮುಖ ನೋಡಿ ಬಟ್ಟೆ ನೋಡಿ ಅಳೆಯಬಾರದು. ಭೇದ ಭಾವ ಮಾಡುವಂತಹ ಬ್ಯಾಂಕ್ ಸಿಬ್ಬಂದಿಗಳನ್ನು ಕ್ಷಮಿಸುವ ಮಾತೇ ಇಲ್ಲ ಎಂದು ಎಚ್ಚರಿಕೆ ನೀಡಿದರು. ನಿಮ್ಮ ಮೇಲೆ ದಯೆ ತೋರಿ ನಾನು ನಿಮಗೆ ಫೀಲ್ಡ್ ವರ್ಕ್ ಕೆಲಸ ಮಾಡಲು ಹೇಳಿದ್ದೇನೆ. ನಿನ್ನೆ ನೀವು ನನ್ನ ಜೊತೆ ನಡೆದುಕೊಂಡ ರೀತಿ ನೋಡಿ ನಿಮ್ಮ ಕೆಲಸದಿಂದಲೇ ತೆಗೆದುಹಾಕಬೇಕು ಎಂದುಕೊಂಡೆ. ಆದರೆ ಏಕಾಏಕಿ ಹಾಗೆ ಮಾಡಿದರೆ ನಿಮಗೂ ಕುಟುಂಬ ಸಂಸಾರವಿರುತ್ತದೆ ಎಂಬ ಜ್ಞಾನ ನನಗೆ ಇದೆ. ಆದ್ದರಿಂದ ಇನ್ನು ಮುಂದೆ ಈ ರೀತಿಯ ತಪ್ಪುಗಳು ಆಗದಂತೆ ಎಚ್ಚರವಹಿಸು ಎಂದು ಹೇಳಿ, ನಿನ್ನೆ ನನ್ನ ಜೊತೆ ನಡೆದುಕೊಂಡ ಹಾಗೆ ಇನ್ನು ಮುಂದೆ ಯಾರ ಜೊತೆಯೂ ನಡೆಯಬಾರದು ಎಂದು ಬ್ಯಾಂಕಲ್ಲಿರುವ ಎಲ್ಲ ಸಿಬ್ಬಂದಿಗಳಿಗೂ ಎಚ್ಚರಿಕೆ ನೀಡಿದರು. ಇನ್ನು ಮಾಲಾಳನ್ನು ಕರೆದು, ನೀವಿನ್ನು ಇಲ್ಲಿ ಹೊಸದಾಗಿ ಕೆಲಸಕ್ಕೆ ಸೇರಿದ್ದೀರಾ ಎಂದು ತಿಳಿದು ನಿಮ್ಮನ್ನು ಕ್ಷಮಿಸುತ್ತಿದ್ದೇನೆ. ಮೊದಲಿಗೆ ಕಸ್ಟಮರ್ ಬರೋದೇ ನಿಮ್ಮ ಬಳಿ. ಅವರನ್ನು ದೇವರ ಹಾಗೆ ಭಾವಿಸಿ ಗೌರವದಿಂದ ಮಾತನಾಡಿಸಿ, ವಿನಯದಿಂದ ನಡೆದುಕೊಳ್ಳಿ. ಯಾರನ್ನು ಕೂಡ ಅವಮಾನಿಸಬೇಡಿ, ಸಮಾಧಾನದಿಂದ ಮಾತನಾಡಿ ಎಂದು ಹೇಳಿದರು. ಆ ಮಾತುಗಳನ್ನು ಕೇಳಿದ ಮಾಲಾ ಎರಡು ಕೈ ಜೋಡಿಸಿ, ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಇನ್ನು ಮುಂದೆ ಯಾವತ್ತೂ ನಾನು ಈ ರೀತಿಯ ತಪ್ಪು ಮಾಡುವುದಿಲ್ಲ ಎಂದು ಕ್ಷಮೆ ಕೇಳುತ್ತಾಳೆ. ನಂತರ ಸುಂದರ್ ಮ್ಯಾನೇಜರ್ ಆಗಿ ನೇಮಕಗೊಳ್ಳುತ್ತಾನೆ. ನಂತರ ಇಡೀ ಬ್ಯಾಂಕಿನ ಸಿಬ್ಬಂದಿ ಆತನ ನಾಯಕತ್ವದಲ್ಲಿ ಸುಸಜ್ಜಿತ ರೀತಿಯಲ್ಲಿ ಅವರ ಕೆಲಸವನ್ನು ನಿರ್ವಹಿಸುತ್ತಿದ್ದರು. ಆ ಬ್ಯಾಂಕಿಗೆ ಒಳ್ಳೆಯ ಹೆಸರು ಬರುವ ಹಾಗೆ ಮಾಡಿದರು. ಈ ರೀತಿಯಾಗಿ ಬ್ಯಾಂಕ್ ಪಾಲುದಾರರಾದ ಮೋಹನ್ ಸಿಂಗ್ ಅವರು ವೇಷ ಬದಲಿಸಿಕೊಂಡು ಬ್ಯಾಂಕಿಗೆ ಹೋಗಿ ಅಲ್ಲಿರುವ ಸಿಬ್ಬಂದಿಯನ್ನು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುವ ಹಾಗೆ ಮಾಡಿದರು. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.